Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
DK Shivakumar CM ಆಗಬೇಕು ಎಂಬ ಆಸೆ ತಪ್ಪಲ್ಲ, ಏನೇ ನಿರ್ಧಾರ ಇದ್ರೂ ಹೈಕಮಾಂಡ್ ಮಾಡುತ್ತೆ ಅಂತ ಹಿರಿಯ ಶಾಸಕ RV Deshpande ಹೇಳಿಕೆ ಕೊಟ್ಟಿದ್ದಾರೆ. ಸಿಎಂ ಡಿಸಿಎಂ ಕಾಂಗ್ರೆಸ್ ಪಕ್ಷದ ಶಿಸ್ತಿನ ಸಿಪಾಯಿಗಳವರಿಬ್ಬರು ಕೂಡ ಸೀನಿಯರ್ ಲೀಡರ್ಗಳಿದ್ದಾರೆ. ಹೈಕಮಾಂಡ್ ಏನು ನಿರ್ಧಾರವನ್ನು ತೆಗೆದುಕೊಳ್ಳುತ್ತೋ, ಹೈಕಮಾಂಡ್ ಏನು ಹೇಳುತ್ತೋ ಹಾಗೆ ನಡೆಯಬೇಕು. ಹೈಕಮಾಂಡ್ ಮಧ್ಯಪ್ರವೇಶವನ್ನು ಮಾಡಬೇಕು ಅಂತ ನಾನು ಹೇಳೋದಿಲ್ಲ. ಹಿರಿಯ ಕಾಂಗ್ರೆಸ್ ಶಾಸಕ RV Deshpande ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಈಗ ಸಿಎಂ ಆಗ್ಲಿ, DCM ಆಗ್ಲಿ, ನಾ ಆಗ್ಲಿ, ಯಾರೂ ಆಗ್ಲಿ, ನಾವು ಕಾಂಗ್ರೆಸ್ ಪಕ್ಷದ ಸಿಪಾಯಿಗಳು. ಕಾಂಗ್ರೆಸ್ ಪಕ್ಷದಲ್ಲಿ ಶಿಸ್ತದೆ, ಹೈಕಮಾಂಡ್ ಅದೇ. ಅಲ್ಟಿಮೇಟ್ ಅವ್ರ ಇದ್ರ ಬಗ್ಗೆ ನಿರ್ಣಯ ಮಾಡ್ತಾರೆ ವಿನ ನಾ ಕೂತಿರಿ ಮಾಡಕ್ ಬರುದಿಲ್ಲ.
ಸರ್, ಆದಿರಬ್ಬ ಬೀದಿರಬ್ಬ ಮಾಡ್ತಾ
ಆಗ್ತಾ ಇದೆ. ಈಗಾದ್ರೂ ಹೈಕಮಾಂಡ್
ನಿಮ್ ಪಕ್ಷದ ಮರ್ಯಾದೆ ಎಷ್ಟು ಇಷ್ಟು ಹರಾಜಾಗಿದೆ, ಸರ್ಕಾರದ ಇಮೇಜ್ ಹಾಳಾಗ್ತಾ ಇದೆ. ಆದಿರಬ್ಬ ಬೀದಿರಬ್ಬ ಮಾಡ್ಕೊತಾ ಇದ್ದೀರಾ ನೀವು.
ಏನ್ ಮಾಡ್ತಾ ಇಲ್ಲ ಈಗ ಸಾಕು. ನಾ ಹೇಳಿದ್ರಿ, ಈಗ ಸಿಎಂ ಆಗ್ಲಿ, DCM ಆಗ್ಲಿ, ನಾ ಆಗ್ಲಿ, ಯಾರೂ ಆಗ್ಲಿ, ನಾವು ಕಾಂಗ್ರೆಸ್ ಪಕ್ಷದ ಸಿಪಾಯಿಗಳು. ಕಾಂಗ್ರೆಸ್ ಪಕ್ಷದಲ್ಲಿ ಶಿಸ್ತದೆ, ಹೈಕಮಾಂಡ್ ಅದೇ. ಅಲ್ಟಿಮೇಟ್ ಅವ್ರ ಇದ್ರ ಬಗ್ಗೆ ನಿರ್ಣಯ ಮಾಡ್ತಾರೆ ವಿನ ನಾ ಕೂತಿರಿ ಮಾಡಕ್ ಬರುದಿಲ್ಲ.
ಸರ್, ಆದಿರಬ್ಬ ಬೀದಿರಬ್ಬ ಮಾಡ್ತಾ
ಆಗ್ತಾ ಇದೆ. ಈಗಾದ್ರೂ ಹೈಕಮಾಂಡ್
ನಿಮ್ ಪಕ್ಷದ ಮರ್ಯಾದೆ ಎಷ್ಟು ಇಷ್ಟು ಹರಾಜಾಗಿದೆ, ಸರ್ಕಾರದ ಇಮೇಜ್ ಹಾಳಾಗ್ತಾ ಇದೆ. ಆದಿರಬ್ಬ ಬೀದಿರಬ್ಬ ಮಾಡ್ಕೊತಾ ಇದ್ದೀರಾ ನೀವು.
ಏನ್ ಮಾಡ್ತಾ ಇಲ್ಲ ಈಗ ಸಾಕು. ನಾ ಹೇಳಿದ್ರಿ, ಈಗ ಸಿಎಂ ಆಗ್ಲಿ.